ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ Sangamesh Hugar, Sangamesh Hugar C D N YouTube ಚಾನಲ್ಗೆ ಸ್ವಾಗತ. ಬಂಧುಗಳೇ, ಇದುವರೆಗೆ ಯಾರು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತು ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಅದೇನಪ್ಪಾ ಅಂತಂದ್ರೆ, ನೀವೆಲ್ಲ ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಎಲ್ಲ ಮಾ ಎಲ್ಲ ಕ್ಷೇತ್ರಗಳಲ್ಲಿ ನೋಡ್ತಾ ಇದ್ದೀರಾ ಎ ಐ ಅಂತೇಳಿ. ಎ ಐ ಅಂದ್ರೆ ಏನಪ್ಪಾ ಅಂತಂದ್ರೆ Artificial Intelligence ಅಂತೇಳಿ. ಬಂಧುಗಳೇ, ಎ ಐ ಅಂದ್ರೆ Artificial Intelligence ಅಂತ ಹೇಳಿ ಜಾಗತಿಕ ಹೂಡಿಕೆ ಮಾರುಕಟ್ಟೆ ಏರುಪೇರುಗಳನ್ನು ನಾವು ಕಾಣ್ತಾ ಇದ್ದೇವೆ. ಅಂದ್ರೆ ಜಗತ್ತಿನ ಒಂದು ಮಾರುಕಟ್ಟೆ ಏರುಪೇರುಗಳನ್ನು ನಾವು ಕಾಣ್ತಿರುವ ಹೊತ್ತಿನಾಗ ಯಾವುದೇ ಕ್ಷೇತ್ರ ಸುರಕ್ಷಿತ ಉದ್ಯಮ ಎಂಬ ಆಯ್ಕೆ ಕಠಿಣ ಸವಾಲು. ಎ ಐ ಕ್ಷೇತ್ರದಲ್ಲಿ ಅಂದ್ರೆ ಎ ಐ ಕ್ಷೇತ್ರದಲ್ಲಿ ಕ್ರಾಂತಿ ಮಾಡಿದ ಎತಿಕಾರ್ಪ್ ಸುರಕ್ಷಿತ ಹೂಡಿಕೆಗೆ ಅವಕಾಶ ಕಲ್ಪಿಸುತ್ತದೆ. ಎತಿಕಾರ್ಪ್ ಅನ್ನೋದು ಒಂದು ಕಂಪನಿ ಏನ್ ಮಾಡ್ತಾ ಇದೆಯಪ್ಪ ಅಂತಂದ್ರೆ, ಇದು ಒಂದು ಎ ಐ ಇಂಟೆಲಿಜೆನ್ಸಿ ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಯನ್ನು ಉಪಯೋಗಿಸಿಕೊಂಡು ಆ ಕಂಪನಿ ಒಂದು ಹೊಸ ಹೊಸ ಒಂದು ಅವಕಾಶಗಳನ್ನ ಕಲ್ಪಿಸಿಕೊಡ್ತಾ ಇದೆ ಅಂತ ಹೇಳ್ಬೋದು. ಸಂಸ್ಥೆಯ ಸಂಶೋಧನೆ ವಿಭಾಗ ಎರಡು ವರ್ಷಗಳಿಂದ ನಿರಂತರವಾಗಿ ಸಂಶೋಧನೆ ನಡೆಸಿ ಪ್ರಾಯೋಗಿಕ ನೆಲೆಯಲ್ಲಿ ಸಾವಿರಕ್ಕೂ ಅಧಿಕ ಮಂದಿ ಪ್ರಯೋಗಿಸಿ ವಿಶಿಷ್ಟವಾದಂತಹ ಎ ಐ ಕಾರ್ಡನ್ನು ಅಭಿವೃದ್ಧಿಪಡಿಸ್ತಾ ಇದೆ ಅಂತ ಎ ಐ ಕಾರ್ಡನ್ನ ಅಭಿವೃದ್ಧಿಪಡಿಸ್ತಾ ಇದೆ ಅಂತ. ಈ ಕಾರ್ಡನ್ನು ಮಾರುಕಟ್ಟೆಗೆ ವಿಸ್ತರಿಸುವ ಉದ್ದೇಶದಿಂದ ರಾಜ್ಯಾದ್ಯಂತ ಡೀಲರ್ಶಿಪ್ ಗಳನ್ನ ನೇಮಕ ಮಾಡ್ತಾ ಇದ್ದಾರಂತ. ಸೊ ನೀವು ಏನಾದ್ರೂ ಡೀಲರ್ಶಿಪ್ಗೆ ಅಪ್ಲೈ ಮಾಡ್ಬೇಕಪ್ಪ ಅಂತಂದ್ರೆ ಈ ಸಂಪೂರ್ಣವಾದಂತಹ ಮಾಹಿತಿಯನ್ನ ಮೊದಲು ನೋಡಿ, ಕೇಳಿ, ತಿಳ್ಕೊಳ್ಳಿ, ನಂತರ ನೀವು ಡೀಲರ್ಶಿಪ್ಗೆ ಅಪ್ಲೈ ಮಾಡಕತ್ತಿರಂತ. ಕಾರ್ಡಿನ ಮಾರಾಟದ ಜವಾಬ್ದಾರಿಯನ್ನು ಕಂಪನಿ ವಹಿಸುತ್ತಂತೆ. ಡೀಲರ್ಶಿಪ್ ತೆಗೆದುಕೊಂಡವರಿಗೆ ಒಂದು ಲಕ್ಷದಿಂದ ಎಂಟು ಲಕ್ಷದವರೆಗೆ ಆದಾಯವನ್ನ ಆರು ತಿಂಗಳಲ್ಲಿ ಗಳಿಸಲು ಅವಕಾಶ ಇದೆ ಅಂತ. ಮಾರಾಟವಾಗದೆ ಇದ್ದಂತ ಉಳಿದಂತ ಕಾರ್ಡುಗಳನ್ನ ಸಂಸ್ಥೆಯವರು ಮರು ಖರೀದಿ ಮಾಡ್ತಾರಂತೆ. ಹೀಗಾಗಿ ಏರುಪೇರಿನಿಂದ ಕೂಡಿದ ಮಾರುಕಟ್ಟೆಯಲ್ಲಿ ಸ್ಥಿರ ಆದಾಯಕ್ಕೆ ಇದೊಂದು ಯೋಗ್ಯ ಉದ್ಯಮವಾಗಿದೆ ಅಂತ ಹೇಳಿ ಅವರು ಆ ಕಂಪನಿಯವರು ಹೇಳ್ತಾ ಇದ್ದಾರೆ. ಅಂದ್ರೆ ಎತಿಕಾರ್ಪ್ ಕಂಪನಿಯವರು ಹೇಳ್ತಾ ಇದ್ದಾರೆ. ಸೊ ಕಡಿಮೆ ಬಂಡವಾಳದಲ್ಲಿ ನವ ಉದ್ಯಮ ಅಪೂರ್ವ ಅವಕಾಶ. ಎ ಐ ಕಾರ್ಡ್ ಡೀಲರ್ಶಿಪ್ ಅರ್ಜಿ ಸಲ್ಲಿಸಲು ಈ ಏಪ್ರಿಲ್ ಹತ್ತನೇ ತಾರೀಕು ಕೊನೆಯ ದಿನಾಂಕ ಆಗಿದೆ ಅಂತ ಹೇಳಿದ್ದಾರೆ. ಸುರಕ್ಷಿತ ಮತ್ತು ಲಾಭದಾಯಕ ಹೂಡಿಕೆಯಾಗಿದೆ ಅಂತ ಹೇಳ್ತಾ ಇದ್ದಾರೆ ಅವರೇ. ಸೊ ಇಲ್ಲಿ ಮುಖ್ಯವಾಗಿ ನಾವು ನೋಡೋದಾದ್ರೆ ಒಂದು ಲಕ್ಷದಿಂದ ಎಂಟು ಲಕ್ಷದವರೆಗೆ ಆದಾಯವನ್ನ ನಾವು ಈ ಡೀಲರ್ಶಿಪ್ ಅಲ್ಲಿ ಗಳಿಸಬಹುದಂತೆ. ನಾಲ್ಕು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ನಾವು ರೆಡಿ ಇರ್ಬೇಕಂತೆ. ಜೊತೆಗೆ ಬಿಸ್ನೆಸ್ ಎಂಟ್ರಿ ಆಗಲು ಹೊಸಬರಿಗೆ ಸುವರ್ಣ ಅವಕಾಶ ಅಂತ. ಅಂದ್ರೆ ಹೊಸದಾಗಿ ಏನಾದ್ರು ಬಿಸ್ನೆಸ್ ಮಾಡ್ಬೇಕನ್ನೋರು ಇದ್ರಂದ್ರೆ ಅವರಿಗೆ ಇದೊಂದು ಒಂದು ಸುವರ್ಣ ಅವಕಾಶ ಅಂತಾನೆ ಹೇಳ್ಬೋದು. ಜೊತೆಗೆ ಎ ಐ ಕಾರ್ಡ್ ಡೀಲರ್ಶಿಪ್ ಅರ್ಜಿ ಆಹ್ವಾನ ಏಪ್ರಿಲ್ ಹತ್ತನೇ ತಾರೀಕು ಕೊನೆಯ ದಿನ ಆಗಿರ್ತೈತಿ. ಡೀಲರ್ಗಿಲ್ಲ ಚಿಂತೆ, ಕಂಪನಿಯೇ ನಿಭಾಯಿಸಲಿದೆ ಸೇಲ್ಸ್ ಮಾರ್ಕೆಟಿಂಗ್ ಅಂತ. ಅಂದ್ರೆ ಈ ಡೀಲರ್ಶಿಪ್ ತಗೊಂಡ್ರೆ ಏನು ಇನ್ವೆಸ್ಟ್ಮೆಂಟ್ ಮಾಡಿ ಕಾರ್ಡ್ ಅನ್ನು ಬಾಯ್ ಮಾಡಿ ತಮ್ಮ ಹತ್ರ ಇಟ್ಕೊಳ್ಬೇಕಂತ. ಸೊ ಅವರೇ ಸೇಲ್ಸ್ ಎಕ್ಸಿಕ್ಯೂಟಿವ್ಗಳು ಅವರೇ ಅದನ್ನೆಲ್ಲ ಮಾಡಿಬಿಟ್ಟು ಸೇಲ್ಸ್ ಮಾಡಿಸ್ತಾರಂತೆ. ಅಂದ್ರೆ ಡೀಲರ್ಗಿಲ್ಲ ಚಿಂತೆ, ಕಂಪನಿಯೇ ನಿಭಾಯಿಸಲಿದೆ ಸೇಲ್ಸ್ ಮಾರ್ಕೆಟಿಂಗ್ ಅಂತ. ಅಂದ್ರೆ ಸೇಲ್ಸ್ ಮತ್ತು ಮಾರ್ಕೆಟಿಂಗ್ ಎರಡು ಕೂಡ ಕಂಪನಿಯ ನೋಡ್ಕೊಳ್ತಂತೆ. ತಾಲೂಕಿಗೆ ಒಂದರಂತೆ ಡೀಲರ್ಶಿಪ್ ಅನ್ನು ಕೊಡ್ತಾರಂತೆ.
A I ಉದ್ಯಮದಲ್ಲಿ ಹೂಡಿಕೆ ಸುರಕ್ಷಿತ ವೇದಿಕೆ ಮೂವತ್ತೆರಡು ವಿಭಾಗದಲ್ಲಿ ಎ I card ಅನ್ನ ಪರ್ಚೇಸ್ ಮಾಡಿದ್ದಾರೆ. ಸೊ ಹಾಗಾದ್ರೆ ಬನ್ನಿ ನಾವು ಮೂವತ್ತೆರಡು ವಿಭಾಗಗಳು ಯಾವುವು ಅಂತೇಳಿ ನೋಡೋಣ ಅಂತ. ಅದಕ್ಕೆ ಮುಂಚೆ ಪ್ರತಿಯೊಬ್ಬರಿಗೂ ಕಾರ್ಡು ಅನಿವಾರ್ಯವಾಗಲಿರುವ ಎ ಐ ಕಾರ್ಡ್ ಅಂತ, ಅಂದ್ರೆ ಪ್ರತಿಯೊಬ್ಬರಿಗೂ ಈ ಕಾರ್ಡ್ ಅವಶ್ಯಕತೆ ಆಗುತ್ತಂತಾನೆ ಅವ್ರು ಹೇಳ್ತಾ ಇದ್ದಾರೆ. ಕನ್ನಡ ಭಾಷೆಯಲ್ಲಿ ಕೂಡ ಎ ಐ ಕಾರ್ಡ್ಗಳು ಲಭ್ಯ ಅದಾವ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾದ್ರೆ ಬನ್ನಿ ನಾವು ಈ ಮೂವತ್ತೆರಡು ವಿಭಾಗಗಳು ಯಾವ್ಯಾವು ಅಂತೇಳಿ ನೋಡೋಣ. ಅಂದ್ರೆ ಮೂವತ್ತೆರಡು ವಿಭಾಗಗಳಲ್ಲಿ ಎ ಐ ಕಾರ್ಡನ್ನ ಮಾರುಕಟ್ಟೆಗೆ ಅವರು ತಂದಿದ್ದಾರೆ ಅಂತ. ಸೊ ಒಂದನೇದು ವಿದ್ಯಾರ್ಥಿಗಳು, ಸಿವಿಲ್ ಇಂಜಿನಿಯರ್ಸು, ಉದ್ಯಮ, ಟೀಚರ್ಗಳು, ಪ್ರೊಫೆಷನಲ್ಸ್ ಅವರು, ರಿಯಲ್ ಎಸ್ಟೇಟ್ ಉದ್ಯಮಿಗಳು, ಕೃಷಿಕರು, ಫೈನಾನ್ಸು, ಕಂಟೆಂಟ್ ಕ್ರಿಯೇಟರ್ಸು, ಹೂಡಿಕೆದಾರರು, ಅಕೌಂಟೆಂಟು, ವಕೀಲರು, ನಿರ್ಮಾಣ ಕ್ಷೇತ್ರದವರು, trainers, cyber security, supply chain, health care, social media, logistic, ಸಣ್ಣ ಮಕ್ಕಳ ಪೋಷಕರು, ಮಾನವ ಸಂಪನ್ಮೂಲ, marketing, sales person, startup, designer, entertainment, tourism, employees, ಪತ್ರಕರ್ತರು, ಸರ್ಕಾರಿ ನೌಕರರು, ಫೋಟೋಗ್ರಾಫರ್ಸು, ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವಂಥವ್ರು ಎಲ್ಲರೂ ಕೂಡ ಈ ಎ ಐ ಕಾರ್ಡನ್ನು ಯೂಸ್ ಮಾಡಿಕೊಂಡು ಇದರಿಂದ ಸಾಕಷ್ಟು ಕಲಿಯುವುದಿದೆ ಅಂತ. ಹೊಸ ಟೆಕ್ನಾಲಜಿಯನ್ನು ಕಲಿಯೋದಕ್ಕೋಸ್ಕರ ಈ ಎ ಐ ಕಾರ್ಡನ್ನು ಯೂಸ್ ಮಾಡ್ಕೊಳ್ಳೋದು. ಸೊ ಈ ಕಾರ್ಡನ್ನು ನಾವು ಪರ್ಚೇಸ್ ಮಾಡ್ಕೋಬೇಕಾಗತ್ತೆ. ಇದ್ರ ಬಗ್ಗೆ ಮುಖ್ಯವಾಗಿ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಹೂಡಿಕೆಗೆಲ್ಲ ಹೂಡಿಕೆದಾರರಿಗೆಲ್ಲ ಚಿಂತೆ, ಕಂಪನಿಯಿಂದಲೇ ಸೇಲ್ಸ್ ಅಂಡ್ ಮಾರ್ಕೆಟಿಂಗ್. ಈ ಕಾರ್ಡ್ಗಳು ಮಾರಾಟ ಮತ್ತು ಮಾರುಕಟ್ಟೆ ವಿಸ್ತರಣೆಗಾಗಿ ಕಂಪನಿಯ ಡೀಲರ್ಶಿಪ್ ಪರವಾನಗಿ ಪ್ರತಿನಿಧಿಗಳನ್ನು ನಿಯೋಜಿಸುತ್ತದೆ. ಈ ಬಗ್ಗೆ ಹೂಡಿಕೆ ಮಾಡುವ ವೇಳೆ ಸಂಸ್ಥೆಯ ವಿತರಕರೊಂದಿಗೆ ಕಾನೂನುಬದ್ಧ ಕರಾರು ಒಪ್ಪಂದ ಮಾಡಿಕೊಂಡಿರುತ್ತದೆ. ಇದರಿಂದ ಯಾವುದೇ ಸಂದೇಹವಿಲ್ಲದೆ ಹಣ ಹೂಡಿಕೆ ಮಾಡಿ ಎ I ಕ್ಷೇತ್ರದ ಅಭಿವೃದ್ಧಿಗೆ ಆರಂಭಿಕ ಉದ್ಯಮಿ ಎಂಬ ಹೆಗ್ಗಳಿಕೆ ಪಾತ್ರರಾಗಬಹುದು. ಇದೊಂದು ಎಕ್ಸಿಕ್ಯೂಟಿವ್ ಬಿಸಿನೆಸ್ ಮಾಡೆಲ್. ಕನಿಷ್ಠ ನಾಲ್ಕು ಲಕ್ಷ ರೂಪಾಯಿದಿಂದ ಇಪ್ಪತ್ತು ಲಕ್ಷ ರೂಪಾಯಿವರೆಗೆ ಬಂಡವಾಳ ಹೂಡಬಹುದು. ಹೂಡಿಕೆಯ ಆಧಾರದಲ್ಲಿಯೂ ಒಂದು ಲಕ್ಷದಿಂದ ಎಂಟು ಲಕ್ಷವರೆಗೆ ಆದಾಯ ಗಳಿಸಬಹುದಾಗಿದೆ. ಮತ್ತೆ ತಾಲೂಕಿಗೊಬ್ಬರಂತೆ ಡೀಲರ್ಶಿಪ್ಗೆ ಅವಕಾಶ. ಎಥಿಕಾರ್ಪ್ ಸಂಸ್ಥೆಯ ಅಭಿವೃದ್ಧಿಪಡಿಸಿದ ಎಐ ಕಾರ್ಡ್ ಪ್ರಾಯೋಗಿಕವಾಗಿ ಯಶಸ್ವಿಯಾಗಿದೆ. ಸಾವಿರಕ್ಕೂ ಅಧಿಕ ಮಂದಿ ಯಶಸ್ವಿ ಉಪಯೋಗಿಸುತ್ತಿದ್ದು, ಇದೀಗ ರಾಜ್ಯವ್ಯಾಪಿ ಬೇಡಿಕೆ ಬರುತ್ತಿದೆ. ಎಐ ಕಾರ್ಡ್ ಎಂಬುದು ಯಶಸ್ವಿ ಪ್ರಯೋಗವಾಗಿದ್ದು, ಇದರ ವಿತರಣೆಯಲ್ಲಿ ವಿಭಿನ್ನ ತರಬೇಕು ಎಂಬ ಉದ್ದೇಶದಿಂದ ರಾಜ್ಯದ ಪ್ರತಿ ತಾಲೂಕಿನಲ್ಲಿ ಕೇವಲ ಒಂದು ಡೀಲರ್ಶಿಪ್ ನೀಡಲಾಗುವುದು. ಆ ಮೂಲಕ ಪ್ರತಿ ತಾಲೂಕಿನಲ್ಲಿ ಒಬ್ಬರು ಎಐ ಉದ್ಯಮಿಯನ್ನು ಬೆಳೆಸುವುದು ಧ್ಯೇಯವಾಗಿದೆ. ಭವಿಷ್ಯದಲ್ಲಿ ಈ ಉದ್ಯಮಿಗಳೇ ಎಐ ಕ್ಷೇತ್ರದ ದಿಗ್ಗಜರಾಗಿ ಹೊರಹೊಮ್ಮಬೇಕು ಎಂಬುದೇ ಎಥಿಕಾರ್ಪ್ ಕಂಪನಿಯ ಕನಸು. ಡೀಲರ್ಶಿಪ್ ಸಲ್ಲಿಸಲು ಕೊನೆಯ ದಿನಾಂಕ ಏಪ್ರಿಲ್ ಹತ್ತನೇ ತಾರೀಕು ಅಂತ ಹೇಳ್ತಾ ಇದ್ದಾರೆ. ಪ್ರತಿಸ್ಪರ್ಧಿ ಇಲ್ಲದ ಬಿಸಿನೆಸ್ ಮಾಡೆಲ್ ಅಂದ್ರೆ Artificial Intelligence ಎಐ ಕೌಶಲ್ಯ ತರಬೇತಿಯಲ್ಲಿ ದೇಶದಲ್ಲಿಯೇ ಪ್ರಥಮ ಎನಿಸಿರುವ ಎಥಿಕಾರ್ಪ್ ಸಂಸ್ಥೆ ಮೂವತ್ತೆರಡು ವಿಭಾಗಗಳಲ್ಲಿ ತರಬೇತಿ ನೀಡುವ ಮೂಲಕ ಹೊಸ ಮೈಲುಗಲ್ಲು ಸ್ಥಾಪಿಸಲಿದೆ. ಮಾರುಕಟ್ಟೆಯಲ್ಲಿ ನೇರವಾಗಿ ಪ್ರತಿಸ್ಪರ್ಧಿ ಇಲ್ಲದಿರುವುದರಿಂದ ಏಕಸ್ವಾಮ್ಯ ಹೊಂದಿದೆ. ಈ ನವೀನ ತಂತ್ರಜ್ಞಾನ ಆಧಾರಿತ ಉತ್ಪನ್ನ ಅಭೂತಪೂರ್ವ ಬೇಡಿಕೆ ಇದ್ದು, ಉದ್ಯಮಿಗಳಿಗೆ ಹೊಸ ಉದ್ಯಮಾಸಕ್ತರಿಗೆ ಬಿಸಿನೆಸ್ ಅವಕಾಶ ತೆರೆದಿದೆ. ಪ್ರತ್ಯೇಕ ಕಚೇರಿ ಅಗತ್ಯವಿಲ್ಲದೆ ಮೊಬೈಲ್ ಮೂಲಕವೇ ನಿರ್ವಹಿಸಬಹುದಾದಂತಹ ಹೊಸ ಬಿಸಿನೆಸ್ ಮಾಡೆಲ್ ಇದಾಗಿದೆ ಅಂತ.
ಇನ್ನು ಎ I card A I card ಆವಿಷ್ಕಾರ ಹೇಗಾಯ್ತು ಅನ್ನೋದ್ರ ಬಗ್ಗೆ ನೋಡೋದಾದ್ರೆ, ಮೊಬೈಲ್ ಮಾರುಕಟ್ಟೆ ಪ್ರವೇಶಿಸಿದಾಗ ಈ ರೀತಿ ಬಳಕೆ ಬಗ್ಗೆ ಯಾರಿಗೂ ನಿರೀಕ್ಷೆ ಇರಲಿಲ್ಲ. ಮೊಬೈಲ್ ತಂತ್ರಜ್ಞಾನ ಬದಲಾಗುತ್ತಲೇ ಬಂತು. ಹೊಸ ಹೊಸ ತಂತ್ರಜ್ಞಾನ, ಟಚ್ ಸ್ಕ್ರೀನ್, ಕ್ಯಾಮ್ರಾ ಎಲ್ಲವನ್ನು ಒಳಗೊಂಡಂತ ಆಂಡ್ರಾಯ್ಡ್ ಮೊಬೈಲ್ ಮಾರುಕಟ್ಟೆ ಪ್ರವೇಶಿಸಿತು. ಕ್ರಮೇಣ ಮೊಬೈಲ್ ಅನಿವಾರ್ಯ ಎನ್ನುವ ಮಟ್ಟಿಗೆ ಬೆಳೆಯಿತು. ಸರ್ಕಾರ ಸೌಲಭ್ಯ, ರೇಷನ್, ಬ್ಯಾಂಕಿಂಗ್, ಗ್ಯಾಸ್ ಬುಕ್ಕಿಂಗ್, ಹಣ ವರ್ಗಾವಣೆ ಹೀಗೆ ಎಲ್ಲದರಲ್ಲಿಯೂ ಮೊಬೈಲ್, ಕಂಪ್ಯೂಟರ್ ಹಾಗೂ ಇಮೇಲ್ ಬದುಕಿನ ಅವಿಭಾಜ್ಯ ಅಂಗವಾಗಿ ಬೆಳೆದಿದೆ. ಇದೇ ಮಾದರಿಯಲ್ಲಿ Artificial Intelligence ವಿಶ್ವದಲ್ಲಿ ಮೂಡಿ ಬಂದಿದ್ದು ಇತ್ತೀಚಿನ ಕ್ರಾಂತಿಯಾಗಿದೆ ಅಂತ ಹೇಳ್ಬೋದು. ಇನ್ನ ಹೊಸ ಉದ್ಯಮಕ್ಕೆ ಉತ್ತಮ ಅವಕಾಶ. ಹೌದು, ಎ I ಭವಿಷ್ಯದ ತಂತ್ರಜ್ಞಾನ. ಇದು ವಿಶಾಲವಾದಂತಹ ನವೋದ್ಯಮವು ಪ್ರಸ್ತುತ ಅತ್ಯಂತ ವೇಗವಾಗಿ ಬೆಳೆಯುತ್ತಿದ್ದು, ಸ್ಪರ್ಧೆ ವಿರಳವಾಗಿರುವುದರಿಂದ ಇಲ್ಲಿ ಉದ್ಯಮಿಯಾಗಲು ಸರಿಯಾದ ಸಮಯ. ಎಥಿಕಾರ್ಪ್ ಎ I ಕಾರ್ಡಿನ ವಿತರಣಾ ವ್ಯವಹಾರ ಸುರಕ್ಷಿತ, ಲಾಭದಾಯಕ ಉದ್ಯಮ. ಒಂದು ವೇಳೆ ಆರು ತಿಂಗಳ ಒಳಗಾಗಿ ಸ್ಟಾಕ್ ಮಾರಾಟವಾಗದೆ ಉಳಿದರೆ ಅವುಗಳನ್ನು ಸಂಸ್ಥೆಯು ಮರು ಖರೀದಿಸುತ್ತದೆ ಅಂತೆ. ಸೊ ಒಂದ್ ವೇಳೆ ಅದು ಮಾರಾಟವಾಗದೆ ಹಾಗೆ ಉಳಿದ್ರೆ ಕಂಪನಿ ಕೂಡ ರಿಟರ್ನ್ ತಗೊಳ್ತದೆ ಅಂತ ಹೇಳ್ಬೋದು. ಇದು ಒಂದು ಕೂಡ ಬೆಸ್ಟ್ ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ, ಸೊ ಕಾರ್ಡು ನೋಡಿ, ನಾವು ನಾಲ್ಕು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಡೀಲರ್ಶಿಪ್ ತಗೊಂಡಿರ್ತೇವೆ. ಒಂದಿಷ್ಟು ಕಾರ್ಡ್ ಮಾರಾಟ ಆಗಿರುತ್ತೆ, ಒಂದಿಷ್ಟು ಕಾರ್ಡ್ ಮಾರಾಟ ಆಗಿರೋದಿಲ್ಲ. ಸೊ ಆರು ತಿಂಗಳ ಕಳಕ ಸಮಯ ಅವಕಾಶ ಇರ್ತದೆ. ಆರು ತಿಂಗಳಲ್ಲಿ ಮಾರಾಟವಾಗದಿದ್ರೆ ಕಾರ್ಡನ್ನು ಪುನಃ ಅವರೇ ತಗೊಂಡ್ಬಿಟ್ಟು ನಮ್ಮ ಅಮೌಂಟ್ ನಮಗೆ ಕೊಡ್ತಾರೆ. ಅಂದ್ರೆ ಅಂದ್ರೆ ಯಾರು ಡೀಲರ್ಶಿಪ್ ತಗೊಂಡಿರ್ತಾರಲ್ಲ, ಅವರ ಹಣವನ್ನು ಅವರಿಗೆ ರಿಟರ್ನ್ ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಜೊತೆಗೆ ಕಂಪ್ಯೂಟರ್ ವಿಜ್ಞಾನಿ ಅಂದ್ರೆ ಈ ಕಂಪ್ಯೂಟರ್ ವಿಜ್ಞಾನಿ ಅಮೆರಿಕನ್ ಕನ್ನಡಿಗ ಮಾರ್ಗದರ್ಶನದಲ್ಲಿ ಮೂಡಿ ಬಂದಂತ ಎ I card. So ನಮ್ಮದೇ ದೇಶದ ಆ ಕಂಪ್ಯೂಟರ್ ವಿಜ್ಞಾನಿಯಾಗಿರೋದು ಅಮೆರಿಕನ್ ಕನ್ನಡಿಗರು, ಅಮೆರಿಕದಲ್ಲಿ ಇರ್ತಕ್ಕಂಥ ನಮ್ಮದೇ ಆದಂತ ವಿಜ್ಞಾನಿಗಳು. ಇವರ ಹೆಸರು ಎಸ್ ಎಸ್ ಅಯ್ಯಂಗಾರ್ ಅಂತ ಹೇಳಿ. ಕೆಲವೊಂದು ಸಂಶೋಧನೆಗಳು ವಿಶ್ವದ ಚಿತ್ರಣವನ್ನೇ ಬದಲಾಯಿಸಿವೆ, ಜನಜೀವನ ವ್ಯವಸ್ಥೆಯನ್ನು ಮಾರ್ಪಡಿಸಿವೆ. ಅತ್ಯಂತ ಸಂಶೋಧನೆಗಳಲ್ಲಿ ಕೃತಕ ಬುದ್ಧಿಮತ್ತೆಯು ಒಂದು. ಕೃತಕ ಬುದ್ಧಿಮತ್ತೆ ವ್ಯಾಪ್ತಿ ಅನಂತ ಸೀಮಿತವಾಗಿ ಬೆಳೆಯುತ್ತಿರುವ ಎಐನೊಂದಿಗೆ ನಾವು ಬದುಕಲು ಕಟ್ಟಿಕೊಳ್ಳಬೇಕಿದೆ. ಈ ನಿಟ್ಟಿನಲ್ಲಿ ಎಥಿಕಾರ್ಪ್ ಸಂಸ್ಥೆ ಬದುಕಿಗೆ ಹೊಸ ಹಾದಿ ತೋರಿಸಿದೆ. ಹೊಸ ತಂತ್ರಜ್ಞಾನ ಲೋಕದ ಮನ್ವಂತರಕ್ಕೆ ಮುಂದಾಗಿದೆ. ವಿದ್ಯಾರ್ಥಿಗಳಿಂದ ಹಿಡಿದು ಗೃಹಿಣಿ ಸೇರಿದಂತೆ ಎಲ್ಲ ರೀತಿಯ ಉದ್ಯೋಗ, ಉದ್ಯಮ ವ್ಯವಹಾರಗಳಿಗೆ ಪೂರಕವಾಗುವ ಮೂವತ್ತೆರಡು ವಿಭಾಗಗಳಲ್ಲಿ ಎಐ ಕಾರ್ಡನ್ನು ಅಭಿವೃದ್ಧಿಪಡಿಸಲಾಗಿದೆ. ಹುಟ್ಟಿನಿಂದ ಬದುಕಿನ ಕೊನೆಯವರೆಗೂ ಪ್ರತಿಯೊಂದು ಹಂತದಲ್ಲಿ ಎಐ ಬಳಕೆಯಾಗುತ್ತದೆ. ಅರಿವಿದ್ದು ಅಥವಾ ಅರಿವಿಲ್ಲದೆಯೂ ಎಐ ಕಾರ್ಡು ಬಳಸುತ್ತಿದ್ದೇವೆ. ಎಐ ತಂತ್ರಜ್ಞಾನ ಪರಿಣಾಮಕಾರಿಯಾಗಿ ಬಳಕೆ ಮಾಡಿದರೆ ಮಾತ್ರ ಈ ಸ್ಪರ್ಧಾತ್ಮಕ ಯುಗದಲ್ಲಿ ಯಾವುದೇ ಕ್ಷೇತ್ರದಲ್ಲಿ ಸ್ಪರ್ಧಿಯಾಗಲು ಸಾಧ್ಯ, ಯಶಸ್ವಿಯಾಗಲು ಕೂಡ ಸಾಧ್ಯ. ಈ ಎಐ ಕಾರ್ಡ್ ಕೇವಲ ತರಬೇತಿ ನೀಡುವುದಷ್ಟೇ ಅಲ್ಲ, ಎಐ ಭರಿತ ಎಐ ಆಧಾರಿತ ಉದ್ಯೋಗಾವಕಾಶಗಳನ್ನು, ಕೃಷಿ ಮಾಹಿತಿ, ಎಐ ಕಾನ್ಫರೆನ್ಸ್, ವಿದ್ಯಾರ್ಥಿ ವೇತನಗಳು ಸೇರಿದಂತೆ ಎಲ್ಲವೂ ಪ್ರಯೋಜನಗಳು ನೀಡುತ್ತದೆ. ಸರ್ಕಾರದ ಬೆಂಬಲ ಹಾಗೂ ತನ್ನ ಸಹಾಯ ಅಭಿವೃದ್ಧಿ ನಿಧಿಯನ್ನು ಬಳಸಿಕೊಂಡು ನಾಡಿನ ಶ್ರೇಷ್ಠ ಎಐ ವಿಜ್ಞಾನಿ ಅಮೆರಿಕದ ಪ್ರೊಫೆಸರ್ ಎಸ್ ಎಸ್ ಅಯ್ಯಂಗಾರ್ ಅವರು ಮಾರ್ಗದರ್ಶನದಲ್ಲಿ ಈ ಎಐ ಕಾರ್ಡ್ ಅನ್ನು ಅಭಿವೃದ್ಧಿಪಡಿಸಿದೆ. ಪ್ರಾಯೋಗಿಕ ನೆಲೆಯಲ್ಲಿ ನಾನಾ ಕ್ಷೇತ್ರದಲ್ಲಿ ಸಾವಿರಕ್ಕೂ ಅಧಿಕ ಜನ ಉಪಯೋಗಿಸಿ ಯಶಸ್ವಿಯಾದ ಬಳಿಕ ಈ ಕಾರ್ಡನ್ನು ಮಾರುಕಟ್ಟೆಗೆ ಬಿಡುಗಡೆ ಮಾಡಲಾಗ್ತಾ ಇದೆ.
ಸೊ ನೋಡಿ ಸ್ನೇಹಿತರೆ, ಇಷ್ಟೆಲ್ಲ ಮಾಹಿತಿಯನ್ನು ನಾನು ನಿಮಗೆ ಈ ಎ ಐ ಕಾರ್ಡ್ ಬಗ್ಗೆ ಮಾಹಿತಿಯನ್ನು, ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಟ್ಟಿದ್ದೇನೆ. ನೀವು ಕೂಡ ಯೂಟ್ಯೂಬ್ ಅಲ್ಲಿ ಜೊತೆಗೆ ವೆಬ್ಸೈಟ್ ಅಲ್ಲಿ ಕೂಡ ಚೆಕ್ ಮಾಡಬಹುದು ಈ ಎ ಐ ಕಾರ್ಡ್ ಬಗ್ಗೆ. ಸೊ ಇದಿಷ್ಟು ಇಂಥ ಒಂದಿಷ್ಟು ಮಾಹಿತಿಯನ್ನು ಕೊಡುವಂತ ಪ್ರಯತ್ನ ಮಾಡಿದ್ರೆ, ನೀವೇನಾದರೂ ಡೀಲರ್ಶಿಪ್ ತಗೋಬೇಕಂದಿದ್ರೆ ಅಂದ್ರೆ ನಮ್ಮ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ನಂಬರ್ ಅನ್ನು ಕೊಟ್ಟಿರ್ತೇನೆ. ಆ ನಂಬರ್ಗೆ ಕರೆ ಮಾಡಿ ನೀವು ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಂಡು ಮಾಡಬಹುದು. ಸೊ ಇದು ಯಾವುದೇ ರೀತಿ ನನ್ನ ವೈಯಕ್ತಿಕ ಒಂದು ಆ ಬಿಸ್ನೆಸ್ ಅಲ್ಲ, ಜೊತೆಗೆ ನಾನು ಪ್ರಮೋಷನ್ ಕೂಡ ಮಾಡ್ತಾ ಇಲ್ಲ. ನಾನು ಒಂದಿಷ್ಟು ಮಾಹಿತಿಯನ್ನ ಕೊಡುವಂತ ಪ್ರಯತ್ನ ಮಾಡಿ, ಅಂದ್ರೆ ಇದು ಏನು ಎ ಐ ಅಂದ್ರೆ ಏನು, ಇದು ಹೇಗೆ ವರ್ಕ್ ಮಾಡುತ್ತೆ, ಏನಿದೆ ಇದರ ಪ್ರಯೋಜನಗಳೇನು, ಏನೆಲ್ಲ ಇದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತ ಒಂದು ಮಾಹಿತಿಯನ್ನು ಕೊಡುವಂತ ಪ್ರಯತ್ನ ಮಾಡಿದ್ದೀನಿ. ಸೊ ನೀವು ಆ ನಂಬರ್ಗೆ ಕರೆ ಮಾಡಿಬಿಟ್ಟು ಸಂಪೂರ್ಣವಾದಂತ ಮಾಹಿತಿಯನ್ನು ತೆಗೆದುಕೊಂಡು ನಿಮಗೆ ಇಷ್ಟ ಆದ್ರೆ, ಸೊ ನಿಮಗೆ ಒಳ್ಳೇದು ಅನಿಸಿದರೆ, ನೀವೇನಾದ್ರೂ ಬಿಸ್ನೆಸ್ ಅಲ್ಲಿ ಮುಂದೆ ಬರ್ಬೇಕು ಅನಿಸಿದ್ರೆ, ಆ ನೀವೇನಾದ್ರೂ ಹೊಸ ಒಂದು ಯೋಚನೆಯನ್ನು ಮಾಡ್ಬೇಕು ಅನ್ಕೊಂಡಿದ್ರೆ ಮಾತ್ರ ಇದಕ್ಕೆ ಕೈ ಹಾಕಿ. ಯಾಕಪ್ಪ ಅಂತಂದ್ರೆ ನಾನು ಹೇಳಿದಂತೇಳಿ ನೀವು ತಗೊಂಡು ನಾಳೆ ಏನೋ ಲಾಸ್ ಆಯ್ತಪ್ಪ ಅಂತಂದ್ರೆ ನನ್ನ ಮೇಲೆ ಬರೋದಕ್ಕಿಂತ ಸೊ ತೆಗೆದುಕೊಳ್ಳೋಕ್ಕಿಂತ ಮುಂಚೆನೆ ನೀವು ಯೋಚನೆ ಮಾಡಿ ಡೀಲರ್ಶಿಪ್ ಅನ್ನು ತೆಗೆದುಕೊಳ್ಳುವಂತ ಪ್ರಯತ್ನ ಮಾಡಿ. ಯಾಕೆ ಅಂತಂದ್ರೆ ಇದೊಂದು ಮಾಹಿತಿ, ಒಂದು ಉತ್ತಮವಾದಂತ ಮಾಹಿತಿ ಇದೆ, ಮಾಹಿತಿಯನ್ನು ಕೊಡುವಂತ ಪ್ರಯತ್ನ ನಾನು ಮಾಡಿದ್ದೀನಿ ಅಷ್ಟೇ. ಸೊ ಯಾವುದೇ ಒಂದು ಪ್ರಮೋಷನ್ ಕೂಡ ನಾನು ಮಾಡ್ತಾ ಇಲ್ಲ, ಇರುವಂತ ಮಾಹಿತಿಯನ್ನು ಇದ್ದಿದ್ದು ಇದ್ದಂಗೆ ನಾನು ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ ಡೀಲರ್ಶಿಪ್ ತಗೊಳ್ಕೊಳ್ಳೋದು ಬಿಡೋದು ನಿಮಗೆ ಬಿಟ್ಟು ವಿಷಯ. ಎ ಕ್ರಾಂತಿ ಅಂತೂ ಜಗತ್ತಿನಲ್ಲಿ ಆಗ್ತಾ ಇದೆ. ಈಗಾಗಲೇ ನಾವು ಚಾಟ್ ಜಿ ಪಿ ಟಿ ಮುಖಾಂತರ ಬರೀ ಚಾಟ್ ಜಿ ಪಿ ಟಿಯಲ್ಲಿ ಹೋಗಿ ನಾವು ಒಂದು ಸಬ್ಜೆಕ್ಟ್ ಬಗ್ಗೆ ಒಂದು ಮಾಹಿತಿಯನ್ನು ಕೇಳಿದ್ರೆ ಸಂಪೂರ್ಣ ಒಂದು ವಿವರಣೆ ಕೊಡ್ತೈತಿ. ಸೊ ಇನ್ನು ಮುಂದಿನ ದಿನಗಳಲ್ಲಿ ಬಹಳಷ್ಟು ಟೆಕ್ನಾಲಜಿ ಮುಂದುವರಿಯೋದ್ರಿಂದ ಸಂಪೂರ್ಣವಾದಂತಹ ಎ I ಅನ್ನ, Artificial Intelligence ಅನ್ನು ಉಪಯೋಗಿಸಿಕೊಳ್ಳುವಂತ ಸಾಧ್ಯತೆ ಸಾಕಷ್ಟು ಪ್ರಮಾಣದಲ್ಲಿದೆ. ಹಾಗಾಗಿ ನೀವು ಇದರಲ್ಲಿ ಮುಂದುವರಿಬೇಕಪ್ಪ ಅಂದ್ರೆ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.